ಜಯಂತಿಯನ್ನ, ಬಸವ ಜಯಂತಿ, ಕ್ರಾಂತಿಯೋಗಿ ಬಸವಣ್ಣವರು ಸಮಾಜ ಸುಧಾರಕರು, ಈ ಸಮಾಜದ ಏಳಿಗೆಗಾಗಿ ದುಡಿದಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅವರ ಜಯಂತಿಯನ್ನ ಮಾಡಬೇಕಂತ ಸರ್ಕಾರದ ಒಂದು ಆದೇಶ ಆಗಿದೆ. ಅದರ ಪ್ರಕಾರ ಗೌರವ ಮೇಡಮ್ನವರು ಅನ್ಯ ಕಾರ್ಯ ನಿಮಿತ್ತ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿರೋದ್ರಿಂದ ಇವರ ಒಂದು ಅನುಪಸ್ಥಿತಿಯಲ್ಲಿ ನಮ್ಮ ಡೆಪ್ಯೂಟಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಂಜಾ ಸರ್ ಅವರು ಸಂದರ್ಭದಲ್ಲಿ ಇದ್ದಾರೆ. ಅವರು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್ ನಮಸ್ತೆ, ಬನ್ನಿ ಮೇಡಮ್. ನಮಸ್ಕಾರ. ಕಾರ್ಯಕ್ರಮ ಮಾಡಬೇಕಂತಿದೆ. ಸಮುದಾಯ ಯಾರು ಬಂದಿದ್ದರೆ ತಾವು ಒಂದು ಸಲಹಾ ಮತ್ತು ಮಾರ್ಗದರ್ಶನ ಕೊಟ್ಟರೆ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಅದ್ರ ಸಲುವಾಗಿ ಮಾತು ಮಾತಾಡಿ ಒಬ್ಬೊಬ್ಬರ ಮೂರು ಜಯಂತಿ ಬರ್ತದೆ ಇಲ್ಲಿ.
ಯಾವ ರೀತಿ ಆಚರಣೆ
ಬಂದಿದ್ದರೆ ದಯವಿಟ್ಟು ಅವರು ತಮ್ಮ ಮಾರ್ಗದರ್ಶನದಲ್ಲಿ ಕೂಡ ಬಸವಣ್ಣವರ ಭಾವಚಿತ್ರವನ್ನು ಇಟ್ಟು ಗೌರವ ಸಮರ್ಪಣೆ ಮಾಡಬೇಕು, ಗೌರವ ಕೊಡಬೇಕು. ಯಾಕಂತ ಹೇಳಿದ್ರೆ ವಿಶ್ವಶ್ರೇಷ್ಠರವರೆಲ್ಲ ಮಹಾನ್ ಭಾವುಕರು.
ಗ್ರಾಮ
ಇವತ್ತೊಂದು ದಿವಸ ಒಬ್ಬೊಬ್ಬ ಭಾವಚಿತ್ರ ನಾವು ಕೊಟ್ಟಾಗ ಯಾಕೆ ಹಾರ ಹಾಕ್ತೀವಿ, ಯಾಕೆ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಕಾರ್ಯಗಳು ಶಾಶ್ವತ. ಮನುಷ್ಯ ಶಾಶ್ವತ ಅಲ್ಲ, ಅವ್ರು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತ. ಹಾಗಾಗಿ ಅವರ ಒಂದು ಗೌರವ ಸಮರ್ಪಣೆಯನ್ನು ನಾವು ಮಾಡಬೇಕಾಗ್ತಕ್ಕಂಥ ನಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ. ಹಾಗಾಗಿ ಸಮುದಾಯದವರು ಬಂದಿದ್ರೆ ದಯವಿಟ್ಟು ಈ ರೀತಿ ಮಾಡೋಣ ಸಲಹೆಗಳನ್ನು ನಾವು ಸ್ವೀಕರಿಸ್ತೀವಿ. ಅದೇ ರೀತಿ ಮಾಡಲಿಕ್ಕೆ ತಹಸೀಲ್ದಾರ್ ಮೇಡಮ್ ಅವರಿಗೆ ನಾವು ಎಲ್ಲ ಹುಟ್ಟುಹಬ್ಬವನ್ನು, ಬಸವಣ್ಣವರ ಜಯಂತಿಯನ್ನ ನಾವೆಲ್ಲ ಒಂದು ಶಾಲಾ ಕಾಲೇಜು, ಸರ್ಕಾರ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಭಾವಚಿತ್ರವನ್ನು ಇಟ್ಟು ಪೂಜೆಯನ್ನು ಮಾಡಿ ಅವರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಡಿಕ್ಲೇರ್ ಮಾಡಿದ್ದಾರೆ.
ಸಾಂಸ್ಕೃತಿಕ ನಾಯಕ ಅಂತ ಡಿಕ್ಲೇರ್ ಮಾಡಿದ್ದಾರೆ ರಾಷ್ಟ್ರಪತಿ.
ಹಾಗಾಗಿ ಅವರ ಬಗ್ಗೆ ಅಲ್ಲಿ ಸೇರಿರ್ತಕ್ಕಂಥ ಜನರಿಗಾಗ್ಬೋದು, ಆಮೇಲೆ ಸಾರ್ವಜನಿಕ ಆಗ್ಬೋದು, ಅಥವಾ ಮಕ್ಕಳಿಗಾಗ್ಬೋದು. ಯಾಕಂದ್ರೆ ಮಕ್ಕಳಲ್ಲಿ ಪಾಠಗಳು ಈಗಾಗಲೇ ಇದೆ. ಬಸವಣ್ಣವರ ಒಂದು ಪಾಠಗಳೆಲ್ಲ ಒಂದು ತರಗತಿಗಳಲ್ಲಿ ಇದೆ.
ಸ್ವಲ್ಪ ಜಾಗದಲ್ಲಿ ಹೇಳಕ್ ಹೋಗ್ಬಾರ್ದು, ಯಾಕಂದ್ರೆ ಒಬ್ಬರ ಮೇಲೆ ಇದು ಮಾಡಕ್ ಹೋಗ್ಬಾರ್ದು.
ಇಲ್ಲ, ನಮ್ಮ ಆಫೀಸಿಂದ ಆದೇಶ ಹೊರಡಿಸ್ತೀವಿ.
ಅದಕ್ಕೆ ತಹಸೀಲ್ದಾರ್ ಅವರಿಗೆ ನಾವು ಓಡಿಸಿ ನೀವು ಸ್ಕೂಲಲ್ಲೇ ಆಗಲಿ, ಒಂದು ಆಫೀಸಸ್ ಆಗಲಿ, ಅವ್ರ ಫೋಟೋ ಕಮ್ಮಿ ಇರಬೇಕಾದ್ರೆ, ಒಂದು ಹಾಸ್ಪಿಟಲ್ ಆಗಲಿ, ಯಾಕಂದರೆ ಅದು ವಿಶ್ವ ಮಾನವರು, ಅವರು ಏನು ಅವ್ರದ್ದು ಇವ್ರದ್ದು ಭೇದ ಭಾವ ಇಲ್ಲ, ಜಾತಿ ಇಲ್ಲ, ಏನಿಲ್ಲ ಅವ್ರ ಹತ್ರ.
ಹೊರಡಿಸಿ ಪ್ರತಿಯೊಂದು ಗ್ರಾಮ ಪಂಚಾಯತಿ.
ಅದರಿಂದ ನನ್ನೊಂದು ಅನಿಸಿಕೆ ಏನಂದ್ರೆ, ಎಲ್ಲರಿಗೂ ಗೊತ್ತಾಗ್ಬೇಕಂದ್ರೆ ಯಾರು ಗೊತ್ತಿದ್ದವ್ರು ಬಂದು ಯಾರು ಅಂತ ಹೇಳಿದ್ರೆ, ಬಸವಣ್ಣನವರು ಅಂದ್ರೆ ಅವ್ರು ಹೇಳ್ತಾರೆ ಯಾರು ಇವರು ಅಂತ ಹೇಳ್ತಾರಲ್ವ. ಅದರಿಂದ ಅವರು ಮಾಡಿರೋ ಕವನಗಳಾಗಲಿ, ಅವ್ರು ಹೇಳಿ ಮಾತಾಡಿರೋ ಇದಾಗಲಿ, ಜಾತಿ ಭೇದ ಇದ್ದಿರನೇ ಎಲ್ಲರಿಗೂ ಅವರು ಲಿಂಗ ಕಟ್ಟಿ ಈ ಥರ ಮಾಡಿ ಎಲ್ಲ ವಿಶ್ವಮಾನವ ತಗೊಂಡಿದ್ದಾರೆ. ಅದು ಜನರಿಗೆ ಫ್ಯೂಚರ್ ಗೊತ್ತಾಗುತ್ತೆ, ಹುಡುಗರಿಗೆಲ್ಲ ಯಾರು ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಇದೊಂದು ಒಳ್ಳೆಯ ಇದು ಅಂತ ನಾನು ಭಾವಿಸ್ತೀನಿ.
ಇದು ನಮ್ಮ
ಅದು ಮೇಡಮ್ ಅವ್ರ ಗಮನಕ್ಕೆ ತರಬೇಕು. ಎಲ್ಲ ಆಫೀಸಲ್ಲಿ ಅದು ಇರಬೇಕು, ಕಡ್ಡಾಯವಾಗಿ ಇರಬೇಕು ಅಂತ ಒಂದು ಸೂಚನೆ ಅಷ್ಟೇ.
ಕಡ್ಡಾಯವಾಗಿ ಮಾಡಬೇಕು. ಹೌದು, ಕಡ್ಡಾಯವಾಗಿ
ಕಡ್ಡಾಯವಾಗಿ
ಹೌದು.
ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಕ್ರಾಂತಿಯೋಗಿ ಕ್ರಾಂತಿರಾಮಗಿರ್ತಕ್ಕಂಥ ಈ ವಿಶ್ವ ಮಾನವ ನಮ್ಮ ಬಸವಣ್ಣನವರ ಜಯಂತಿಯನ್ನು
ಗ್ರಾಮ ಪಂಚಾಯತಿಯಲ್ಲೂ ವಿಶ್ವ
ಕ್ರಮ ಏನಂತ ನಾವು ತಗೊಂತೀವಿ ಅಲ್ವಾ? ಮಾಡಿಲ್ವಲ್ಲ ಹೇಳ್ತೀವಿ.
ಯಾವ ಥರ ಕ್ರಮ ಸರ್?
ಆಫೀಸರ್ಗೆ ಹೇಳ್ತೀವಿ, ಮಾಡಿಲ್ಲ ಅಂದ್ರೆ ನೋಟಿಗೆ ಹಾಕ್ತೀವಿ, ಆಫೀಸರ್ಗೆ ಮೆಮೊ ಕೊಡ್ತೀವಿ.
ಮಾಡಿಲ್ಲ ಅಂದಮೇಲೆ ಕ್ರಮ.
ಕೊಡಿಲ್ಲ ಅಂದ್ರೆ ಮೇಲೆ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಮೇಲೆ ಇವರೇ ಇಲ್ಲ ನಮಗೆ, ಎಲ್ಲರೂ ಇವರೆಲ್ಲ, ಇವರು DC ಇದ್ದಾರೆ, DC ಮೇಲೆ ಬೇರೆಯವರು ಇದ್ದಾರೆ, ಅವರಿಗೆಲ್ಲ ನಾವು ಮನವಿ ಪತ್ರ ಕೊಟ್ಟು ಇದು ಮಾಡಿಸ್ತೀವಿ.
ಆದರೆ ಈ ಲಾಸ್ಟ್ ಟೈಮ್ 25,000 ಕೊಟ್ಟಿಲ್ಲ. ಅದಕ್ಕೆ ಮುಂಚೆ 25,000 ಕೊಟ್ಟಿದ್ದಾರೆ.
20,000.
ಹಾಂ, 25, 20,000.
20,000 ಅಲ್ಲ.
ಸರಿಯಾಗಿ ಸರಿಯಾಗಿ ಹೇಳಿ.
ಬಸವಣ್ಣವ್ರ ರೈತ ಈಗ ಶಂಕರಾಚಾರ್ಯರ ಬಗ್ಗೆ
ಈಗ ಶಂಕರಾಚಾರ್ಯ.
ಶಂಕರಾಚಾರ್ಯ.
ನಮ್ಮ ಮೂರ್ದೀಕ್ಷಿತ್ ಅವ್ರು ಹೇಳ್ತಿದ್ದಾರೆ. ಅವರು ಮಾತಾಡಿ ಸರ್.
ಆದ್ದರಿಂದ ಈ ಬ್ರಹ್ಮೋಪದೇಶ ಹುಡುಗರಿಗೆ ಮಾಡೋದ್ರಿಂದ ಸರ್ಕಾರದಿಂದ ಬರೋಂಥ ಅನುದಾನ ಸಾಕಾಗ್ತಾ ಇಲ್ಲ.
ಅನುದಾನ.
ಅದರಿಂದ ಸ್ವಲ್ಪ ಹೆಚ್ಚಳ ಮಾಡಿ ಅಂತ ನಮ್ಮ ಒಂದು ಬೇಡಿಕೆ ಇಡ್ತಾ ಇದ್ದೀವಿ.
ಸರ್ಕಾರ ಮಟ್ಟದಲ್ಲ ಇದಾಗೋದು, ತೀರ್ಮಾನ ಮಾಡೋದು.
ಅದೇ ನೀವು ಗಮನಕ್ಕೆ ತರಿಸಿ, ಯಾಕಂದರೆ ಒಟ್ಟೂರಿಗೆ ಎಲ್ಲ ಉಪದೇಶ ಮಾಡಬೇಕು. ಆಮೇಲೆ ಅಲ್ಲಿ ಒಂದು 250 ಜನಕ್ಕೆ ಉಪಹಾರ ಇಟ್ಕೊಂಡಿರ್ತೀವಿ. ಬಂದಂಥವ್ರಿಗೆ ಭಕ್ತಾದಿಗಳಿಗೆ ಆಗಲಿ ಸಾರ್ವಜನಿಕರಿಗೆಲ್ಲೂ ಬ್ರಾಹ್ಮಣರು ಒಂದು 250 ಜನ ಸೇರಿದ್ರು ಸಾರ್ವಜನಿಕರು ಒಂದು 20, 250 ಜನ, 500 ಜನಕ್ಕೆ ಊಟ ವ್ಯವಸ್ಥೆ ಮಾಡೋಣ ಅಂತಿದ್ದೀವಿ. ಅದನ್ನು ನಮ್ಮ ಶಂಕರ ಮಠ ಇದೆ ಇಲ್ಲಿ ಕೆಜಿಎಫ್ದಲ್ಲಿ, ಅಲ್ಲೆಲ್ಲ ನಿರ್ಧಾರ ಮಾಡಿದ್ದೀವಿ.
ಶಂಕರಾಚಾರ್ಯ
ಆದರೆ ಒಟ್ಟುಗಳಿಗೆ ಈ ಸಾರಿ ಬ್ರಹ್ಮೋಪದೇಶ ಇಲ್ಲ. ಮಾಮೂಲಾಗಿ ಶಂಕರ ಜಯಂತಿ ದಿನ ಆಚರಣೆ ಮಾಡಿ ದೇವರು ಅಭಿಷೇಕ ಮತ್ತು ಪ್ರಾಕಾರೋತ್ಸವ ದೇವಸ್ಥಾನದಲ್ಲೇ ಪ್ರಾಕಾರೋತ್ಸವವನ್ನು ನಡೆಸಬೇಕು ಅಂತ ಇದ್ದೀವಿ. ಅದರಿಂದ ಈ ಸರ್ಕಾರದಿಂದ ಬಂದಂಥ ಈ ಸವಲತ್ತುಗಳೇನಿದೆಯೋ
ಸರ್, ಈಗ ಸರ್ಕಾರದಿಂದ
ಲಾಸ್ಟ್ ಟೈಮ್ ಏನು ರಿಲೀಸ್ ಆಗಿಲ್ಲ ಅಲ್ಲಿ.
ಹಾಂ ಹಾಂ
ಆದೇಶನೇ ಇದೆ. ಲಾಸ್ಟ್ ಟೈಮ್ ಶಂಕರಾಚಾರ್ಯದೇನು ಅಮೌಂಟ್
ಅಮೌಂಟ್ ಬಂದಿಲ್ಲ.
ಬಂದಿಲ್ಲ.
ರಿಲೀಸ್ ಆಗಿಲ್ಲ. ಬಂದು ಬರಬೇಕು ಅಂದಿದ್ರೆ ವಿತಿನ್ ಮಾರ್ಚ್ ಒಳಗೆ ಬರ್ಬೇಕಾಯ್ತು, ಬಂದಿಲ್ಲ.
ಅದಕ್ಕೆ ಬಸವ ಜಯಂತಿ, ಶಂಕರಾಚಾರ್ಯ
ಅಲ್ಲ, ಈ ಸಲ ಬಂದರೆ ಬಂದ ತಕ್ಷಣ ಸ್ವಾಮಿ ನಂಬರ್ ತಗೊಂಡ್ರೆ
ಬಂದರೆ ಅದೇನಿದೆ ಯಥಾವತ್ತು. ತಾವೇನು ನಾವು ಆಚರಣೆ ಮಾಡಿ ನಮಗೆ ಬಿಲ್ ಸಬ್ಮಿಟ್ ಮಾಡಿದ್ರೆ ನಾವು RTGS ಮುಖಾಂತರ ನಮ್ಗೆ ಪಾವತಿ ಮಾಡ್ತೀವಿ.
ಇಲ್ಲ, ನಾನು ಹೇಳೋದು
ಮೂರು ಜಯಂತಿ ಕಂಟಿನ್ಯೂ ಆಗಿ ಬರುತ್ತೆ, 3 ಡೇಸ್ ಬಿಟ್ಟು.
ಸರಿ.
ಅದರಿಂದ ನಮ್ಮ ಸುರೇಶ್ ಅವ್ರು ಹೇಳ್ದಂಗೆ ಈ ಹಿಂದಿನ ಕಾಲದಲ್ಲಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಈ ಮುಂದಿನ ಕಾಲಕ್ಕೆ ಮಕ್ಕಳಿಗೆ ಯಾರು ಶಂಕರಾಚಾರ್ಯ, ಯಾರು ಬಸವಣ್ಣ, ನಮ್ಮ ಬ್ರಾಹ್ಮಣರಿಗೆ ಗೊತ್ತಾಗುತ್ತೆ ಶಂಕರಾಚಾರ್ಯ. ಈ ಶಾಲೆಯ ಮಕ್ಕಳು ಕೂಡ ಈ ಶಂಕರಾಚಾರ್ಯ ಯಾರು ಅಂತ ತಿಳಿಸ್ಬೇಕು ಅಂತ.
ಶಂಕರಾಚಾರ್ಯ ವಿಶಾಲವಾಗಿರ್ತಕ್ಕಂಥ ವ್ಯಕ್ತಿತ್ವ ಸ್ವಾಮಿ.
ಆಯ್ತಾ? ಹಾ,
ಎಲ್ಲಾ ಪಾಠಗಳಲ್ಲಿ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಬಸವಣ್ಣ ಅಂತ ಇದೆ.
ಇದೆ ಅದೇ ಭಾವಚಿತ್ರ
ಇವರೆಲ್ಲ ಇಲ್ಲ ಸ್ವಾಮಿ, ಆಚರಣೆ ಮಾಡ್ತಕ್ಕಂಥದ್ದು
ಮಾಡತಕ್ಕದ್ದು ತಮ್ಮೆಲ್ಲರೂ ಬೇಡಿಕೆ ಇಟ್ಟಿರ್ತೀವಿ.
AD 902 ಆ
ಅದನ್ನು ಅಧಿಕಾರಿಗಳಿಗೆ
ಹೌದು ಹೌದು ಹೌದು.
ಅದೆಲ್ಲ AD 902 ಶಂಕರಾಚಾರ್ಯರು ಅವಾಗಿಂದ ಅವರೇನು ಇವತ್ತು ಬಂದವರು ಇಲ್ಲ, ಅವತ್ತಿಂದಾನೆ ಮಾಡಿಸ್ಕೊಂಡು ಬರ್ತಾರೆ.
ಅಲ್ಲ, ಶಂಕರಾಚಾರ್ಯ ಬಗ್ಗೆ ಮಾತಾಡಬೇಕಾದ್ರೆ 4-5 ದಿವಸ ಬೇಕು. ಅವರ ಸಾಧನೆಗಳು, ಅವ್ರು ಏನು ಉಪದೇಶ ಅಂತ ಹೇಳ್ತಾರೆ.
ಈಗ ಜನಸಂಖ್ಯೆ ಕಮ್ಮಿ ಇರೋದ್ರಿಂದ ನಾವು ಏನು ಒಂದು ರಥ ಕೂಡ ಎತ್ಕೊಂಡ್ ಬರೋಕ್ಕಾಗಲ್ಲ, ನಮ್ಮ ಶಕ್ತಿ ಅಷ್ಟಿಲ್ಲ.
ನಾವು ಪ್ರಾಕಾರೋತ್ಸವ ಮಾತ್ರ ಮಾಡ್ಬೋದು
ಲಾಸ್ಟ್ ಟೈಮು ಬಸವ ಜಯಂತಿಗೆ 1,500 ಬಿಲ್ ರಿಲೀಸ್ ಮಾಡಿದ್ದೆ.
ಬರೀ.
ಇದು ಸರ್ಕಾರಿ ಮಟ್ಟದಲ್ಲಿ ಅದು ತೀರ್ಮಾನ ಆಗುತ್ತೆ ಅಂತ.
ಬರೀತಾರೆ, ಅಲ್ಲಿಂದ ಬಂದರೆ ನೀವು
ಸರಿ, ಪೂಜೆ ಮಾಡಿಸ್.
ಅದು ಯಾವ ಕಾರಣದಿಂದ ಅಂತ ಹೇಳ್ಬಿಟ್ಟು ಶೋಕಸ್ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರು ಸಮಜಾಯಿಷಿ ಕೊಡ್ತಾ ಸಮಜಾಯಿಷಿ ಏನು ವಿತಿನ್ 3 ಡೇಸ್ ಒಳಗೆ ಕೊಡಲಿಲ್ವಾ, ಮೇಲಧಿಕಾರಿಗಳು ನಾವು ಶಿಸ್ತು ಕ್ರಮ ಜರುಗಿಸೋದಕ್ಕೆ ಶಿಫಾರಸ್ ಮಾಡ್ತೀವಿ.
ಇರೋದೇ ಒಂದು ಐದಾರು ಒಂದೇ ಒಂದು ಜವಾಬ್ದಾರಿ
ತಾಲೂಕು ಮಟ್ಟದ ಅಧಿಕಾರಿಗಳೇ ಗೈರಾಜರಾದ್ರೆ ಇನ್ನು ಅವರು ಅವ್ರ ಇಲಾಖೆಗಳಲ್ಲಿ ಎಷ್ಟು ಮಟ್ಟಿಗೆ ಅರಿವು ಮೂಡಿಸ್ತಾರೆ ಅನ್ನೋದು ಕ್ವಶನ್ ಮಾರ್ಕ್.
ಎಷ್ಟು ಮಾತ್ರ ಮಾಡ್ತಾರೆ ಸರ್? ಅದೇ ನಾನು ಫಸ್ಟೇ ನಾನು ಹೇಳಿದೆ, ಫೋಟೋ ಇಟ್ಟು ಸುಮ್ಮನೆ ಫೋಟೋ ಕಳಿಸ್ಬಿಡ್ತಾರೆ. ಅಂದರೆ ಇದೊಂದು ಉದಾಹರಣೆ ಅನ್ಸುತ್ತೆ ಈ ಮೀಟಿಂಗ್, ಅಲ್ವಾ? ಏನು ಸಚಿವರೇ?
ಆ ಥರ ಹೇಳಿ ಭಾವಿಸಕ್ಕೆ ಹೋಗ್ಬೇಡಿ.
ಅಲ್ಲ ಸರ್, ನಾನು ಗೊತ್ತಿರೋದು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ತಹಸೀಲ್ದಾರ್ ಅವ್ರ ಗಮನಕ್ಕೆ ತಂದು ನಾವು ಏನಿದೆ ಆ್ಯಕ್ಷನ್ ನಾವು ಇನಿಷಿಯೇಟ್ ಮಾಡಿಸ್ತೀವಿ.
ಯಾಕಂದರೆ ನಾನು ಅಧ್ಯಕ್ಷ ಕರೆದ್ರೆ ಬಂದಿದ್ದೆ, ಅದು ಬೇರೆ ವಿಷಯ.
ನೆಕ್ಸ್ಟ್ ಟೈಮ್ ಈ ಥರ ಆಗದೆ ಇರಂಗೆ ನಾವು ಗಮನ ಇದು ಮಾಡ್ತೀವಿ.
ಅಧಿಕಾರಿಗಳು ಆಯ್ತು.
ಸರ್, ಎಲ್ಲ ಜಯಂತಿಗಳು ಮುಖ್ಯನೇ ಸರ್.
ಮೇಡಮ್ ಗಮನಕ್ಕೂ ತರ್ತೀವಿ. ಎಲ್ಲರೂ ಮುಖ್ಯ, ಎಲ್ಲ ಸಮಾಜದವರು ಮುಖ್ಯ.
ಪ್ರತಿಯೊಂದು ಸಮುದಾಯದ ಜಯಂತಿಗಳು ಮುಖ್ಯನೇ. ಪೂರ್ವಭಾವಿ ಸಭೆಗಳು ಅದಕ್ಕಂತಾನೆ ಯಾವ ರೀತಿ ಸಿದ್ಧತೆಗಳು ಮಾಡ್ಕೋಬೇಕು, ಏನೇನು ಮಾಡ್ಕೋಬೇಕು ಅಂತ ಕರೆಯೋದು.
ತಹಸೀಲ್ದಾರ್ ಮೇಡಮ್ ಅವ್ರ ಗಮನಕ್ಕೆ ತಂದು ಏನು ಆ್ಯಕ್ಷನ್ ತಗೋಬೇಕು ನಾವು ಇನಿಷಿಯೇಟ್ ಮಾಡಿಸ್ತೀವಿ.